A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಹಿಡಕಲ್ ಜಲಾಶಯದಲ್ಲಿ ಲೋಕಾರ್ಪಣೆಗೊಂಡ ಆರದಿರಲಿ ಕನ್ನಡದ ದೀಪ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಿಡಕಲ್ ಜಲಾಶಯದ ಸರ್ ಎಂ ವಿಶ್ವೇಶ್ವರಯ್ಯ ಪ್ರೌಢಶಾಲೆಯಲ್ಲಿ ಗಂಧದ ಗುಡಿ ಪ್ರಕಾಶನ್, ಹಿಡಕಲ್ ಡ್ಯಾಂ, ಎಚ್ಬಿಎನ್ ಪ್ರಕಾಶನ್ ಮೆಳವಂಕಿ ಹಾಗೂ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಹುಕ್ಕೇರಿ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಕರ್ನಾಟಕ ಸುವರ್ಣ ಸಂಭ್ರಮದ ಸವಿ ನೆನಪಿಗಾಗಿ ಡಾಕ್ಟರ್ ಪ್ರಕಾಶ್ ಹೊಸಮನಿ ಹಾಗೂ ಶ್ರೀ ಹನುಮಂತರಾವ್ ನಾಗಪ್ಪಗೋಳ್ ಇವರ ಸಂಪಾಗತ್ ಇವರ ಸಂಪಾದಕತ್ವದಲ್ಲಿ ರಚನೆಗೊಂಡ ಕೃತಿ ಆರದಿರಲಿ ಕನ್ನಡದ ದೀಪ ಲೋಕಾರ್ಪಣೆ ಹಾಗೂ ಕವಿಗೋಷ್ಠಿ ಕಾರ್ಯಕ್ರಮಕ್ಕೆ ಪೂಜ್ಯರಾದ ಶಿವಬಸವ ಸ್ವಾಮೀಜಿಗಳು ಇವರಿಂದ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಶುಭ ಸಂಭ್ರಮದಲ್ಲಿ ಹಿರಿಯ ಸಾಹಿತಿಗಳಾದ ಪ್ರಕಾಶ ಹೊಸಮನಿ, ಎಸ್ ಎಂ ಶಿರೂರ್, ಹನುಮಂತರಾವ್ ಬಿ ನಾಗಪ್ಪಗೋಳ್, ಗೋಪಾಲ್ ಚಿಪ್ಪಣಿ, ಮುಖ್ಯ ಅತಿಥಿಗಳಾಗಿ ಸುಹಾಸಿನಿ ಮಗದುಂ, ಭಾರತಿ ಬೆನ್ನಿ, ಜಯಶ್ರೀ ಮುತ್ತಿಕೊಪ್ಪ, ಕಸ್ತೂರಿ ಹುರುಳಿ, ಬಸವರಾಜ ಕಾಶಪ್ಪ ಮಟಗಾರ್, ಲಕ್ಷ್ಮಣ ಪೂಜಾರಿ, ಬಸವರಾಜ ಖಡಕಬಾವಿ, ಎವೈ ಸೂನ್ಯಾಗೋಳ್, ಅನಿಲ್ ಕುಮಾರ್ ಕಾಗಿನ್ಕರ್, ಇನ್ನು ಹಲವಾರು ಗಣ್ಯರು ಮತ್ತು ಕವಿಗಳು, ಸಾಹಿತಿಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಘಟಪ್ರಭೆ ತೀರದ ಹಿಡಕಲ್ ಡ್ಯಾಂನಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಪ್ರೌಢಶಾಲೆಯ ಸಭಾಭವನದ ಒಂದು ದಿವ್ಯ ವೇದಿಕೆಯ ಕರ್ನಾಟಕ ಸುವರ್ಣ ಸಂಭ್ರಮ ಐವತ್ತರ ಸವಿ ನೆನಪಿನ ಅಂಗವಾಗಿ ಆರದಿರಲಿ ಕನ್ನಡದ ದೀಪ ಎಂಬ ರಾಜ್ಯ ಮಟ್ಟದ ಪ್ರಾತಿನಿಧಿಕ ಕವನ ಸಂಕಲನದ ಜೊತೆಗೆ ಕವಿಗೋಷ್ಠಿಯನ್ನು ಹಮ್ಮಿಕೊಂಡು ಹಾಗೂ ಎಲ್ಲ ಗಣ್ಯರಿಗೆ ಗಣ್ಯಮಾನ್ಯರನ್ನು ಕರೆ ಪರಿಷತ್ ತಾಲೂಕಾ ಘಟಕ ಹುಕ್ಕೇರಿ, ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಹುಕ್ಕೇರಿ ಹಾಗೂ ಗಂಧದ ಗುಡಿ ಪ್ರಕಾಶನ ಹಿಡಲ್ಲಿ ಈ ಒಂದೊಂದು ಕಾರ್ಯಕ್ರಮ ನಡೆದದ್ದು ಬಹಳಷ್ಟು ಔಚಿತ್ಯಪೂರ್ಣ ಮತ್ತು ಹೇಳ್ಬೋದು. ಇವತ್ತಿನ ಈ ಕಾರ್ಯಕ್ರಮಕ್ಕೆ.
ಅಲ್ಲಿ ಸಭೆಯನ್ನು ಕರೆಯಲಾಗಿತ್ತು. ಆ ಸಭೆಯಲ್ಲಿ ನನ್ನ ಅವಶ್ಯಕತೆ ಇತ್ತ ಅಂತ ಕೇಳಿ ಎಲ್ಲರೂ ಒತ್ತಾಯ ಮಾಡಿದ ಮಾಡಿದಾಗ ನಾನು ಅಲ್ಲಿ ಹೋಗ್ಬೇಕಾಯ್ತು. ಪ್ರಕಾಶ್ ಅವರು ಅವ್ರು ಹೇಳಿದೆ, ನಾನು ಯಾವುದೇ ಕಾರಣಕ್ಕೆ ಬರ್ತೀನಿ, ದಯವಿಟ್ಟು ಲೇಟ್ ಆದ್ರೂ ಬರ್ತೀನಿ ಅಂತ ಹೇಳಿ. ಅದಕ್ಕೆ ತಮ್ಮೆಲ್ಲರಲ್ಲಿ ಮತ್ತೊಮ್ಮೆ ನಾನು ಕ್ಷಮೆ ಕೇಳುತ್ತಾ.
ಮಟ್ಗಾರ್ ಪ್ರಥಮ ದರ್ಜೆ ಗುತ್ತಿಗೆದಾರರು, ಬೆಳಗಾವಿ ಇವರಿಗೆ ನಮ್ಮೆಲ್ಲರ ಕಾರ್ಯಕ್ರಮ.
ಕವಿಗಳು ಬಹಳ ವೇದಿಕೆಯಲ್ಲಿರ್ತಕ್ಕಂಥ ಹಿರಿಯರು ಸಹಿತ ಇನ್ನೂ ಬಹಳ ಹೇಳೋದಾರ. ನನಗೆ ಸ್ವಲ್ಪ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಹಿರಿಯರಿಗೆ ವಂದಿಸಿ ನಾನು ನನ್ನ.
ಈ ಭಾಗದ ಪ್ರಸಿದ್ಧ ವೀರವರು ಕೂಡಿಕೊಂಡು ರಚಿಸಿರ್ತಕ್ಕಂಥ ಕೃತಿ ಮುದ್ರಣಗೊಂಡಿರ್ತಕ್ಕಂಥ ಆರದಿರಲಿ ಕನ್ನಡದ ದೀಪ ಕೃತಿಯು ಜನಗಳಲ್ಲಿ ಇಬ್ಬರು ಇದು ಬೆಳಕಾಗಿ ಈ ದೀಪ ಮಿಂಚಲಿ ಎಂಬ ಆಶಯದೊಂದಿಗೆ ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲಾ ಗಣ್ಯಮಾನ್ಯರು ಈ ಕೃತಿಯನ್ನ ಬಿಡುಗಡೆಗೊಳಿಸಿದ್ದಾರೆ. ಮತ್ತೊಮ್ಮೆ ಮತ್ತೊಮ್ಮೆ ಇಬ್ಬರು ಸಂಪಾದಕರಿಗೆ ತುಂಬ ಹೃದಯದ ಧನ್ಯವಾದಗಳು ಸಲ್ಲಿಸ್ತಾ ಇನ್ನೂ.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.